ಅದು ನಾವು ಅದಕ್ಕೆ ಬರೋದೇ ಇಲ್ಲ. ಮತ್ತೆ ಕೋರ್ಟ್ ರೇಣುಕಂದು ಕೂಡ ಆ, ನಿಜವಾಗಿ ಏನಾದ್ರು ಮೂರು, ನಾನು ಮೊಬೈಲ್ ನೋಡಿದೆ, ಮೂರು ವಾಯ್ದೆ ಆಗಿದೆ. ಇಶ್ಯೂ ಎಮರ್ಜೆನ್ಸಿ ನೋಟಿಸ್ ಅಷ್ಟೇ. ಆದ್ರೆ ಅಲ್ಲ ಸರ್, ಒಂದು ನೀವು ಈಗ ಏನೊಂದು ಹೇಳಿಕೆ ಕೊಟ್ಟರೆ ಒಳ್ಳೇದು, ಅವ್ರು ಎಬ್ಬಿಸ್ಬೇಕಲ್ಲ ಅಲ್ಲಿ.
ಹೋಗಿದ್ರೆ ಯಾಕೆ ಮಾಡಬಾರ್ದು? ಯಾರಿಗೆ?
ಕಾನೂನು ಪ್ರಕಾರ ನ್ಯಾಯ ಪ್ರ- ತನಿಖೆ ಮಾಡಿ ತೀರ್ಮಾನ ತಗೊಳ್ತೀನಿ. ಒಂದು ಹೇಳಿಕೆ ನೀವು ಕೊಟ್ಟು ಒಂದು ಸ್ಟೇಟ್ ಪೇಪರ್ ಅಲ್ಲಿ ನಾವು ಅವರನ್ನು ಎಬ್ಬಿಸುವ ಅಂತ ಹೇಳಿ.
ಅಲ್ಲಿಂದ ಅವರನ್ನು ತೆರವುಗೊಳಿಸಿ.
ವಿಡಿಯೋ ಬೇಕಿದೆ?
ಬೇರೆಂತ ಬೇಡ.
ಚಿಕ್ಕದು ಸ್ಟೇಟ್ಮೆಂಟ್ ಆಡಳಿತವಾಗಿ ಏನಾದ್ರು.
ಅಷ್ಟೇ. ನಮಗೆ ಅದು ಕಾನೂನು ಪ್ರಕಾರ ಏನಾದ್ರು.
ಹೌದು, ತಮ್ಮೆಲ್ಲರಿಗೂ ಗೊತ್ತಿದೆ, ನಾನು ಚರ್ಚೆ ಮಾಡಿಕೊಂಡಿದ್ದೀನಿ. ಸೊ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಇರುವಂತಹ ಪ್ರಕರಣ ಬಗ್ಗೆ ಆ, ಶರ ಕೊಡ್ಲಿಕ್ಕೆ ಬರುವುದಿಲ್ಲ, ಕಮೆಂಟ್ ಮಾಡ್ಲಿಕ್ಕೆ ಬರುದಿಲ್ಲ, ಮತ್ತೆ ಆಕ್ಷನ್ ತಗೊಳ್ಳಿಕ್ಕೆ ಬರುದಿಲ್ಲ.
ಅದಕ್ಕೆ ನಮ್ಮ ವಿರೋಧ ಇಲ್ಲ. ಅದಕ್ಕೆ ಬೆಂಬಲ ಕೂಡ ನಮ್ದು.
ಹಾ. ಸೊ ಮಾನ್ಯ ಉಚ್ಚ ನ್ಯಾಯಾಲಯದ ಏನು ಆದೇಶ ಬರುತ್ತೆ ಆ ಪ್ರಕರಣದಲ್ಲಿ, ಅದನ್ನ ಒಳಪಟ್ಟು ನಮಗೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗುತ್ತೆ.
ಸರಿ.
ಆ, ಪ್ರತ್ಯೇಕವಾಗಿ ತಾವು ಒಂದು ಇನ್ನೊಂದು ರಾಧಮ್ಮ ಅವರದ್ದು ಒಂದು ವಿಚಾರ ತಂದಿದ್ದೀರಿ.
ರಾಧಮ್ಮ.
ಸೊ ಅದರಲ್ಲಿ ಏನಾದರೂ ಆಡಳಿತ ಆಡಳಿತವಾಗಿ ಅಥವಾ ಕಾನೂನಾತ್ಮಕವಾಗಿ ಏನಾದರೂ ತಪ್ಪಾಗಿದ್ರೆ ಅದರ ಬಗ್ಗೆ ಖಂಡಿತ ನ್ಯಾಯಯುತವಾಗಿ ಒಂದು ಎನ್ಕ್ವೈರಿ ಮಾಡಿ, ಏನು ಅದರಲ್ಲಿ ನಿಯಮ ಒಳಗಡೆ ಇರುವಂತಹ ಪರಿಹಾರ ಏನು ಅವಕಾಶ ಇರುತ್ತೆ, ಖಂಡಿತ ಅದನ್ನು ಮಾಡಿಕೊಡ್ತೀವಿ.
Thank you, thank you.